ಹರ ಹರ ಮಹಾದೇವ ದೇವ ಎಂದೆನ್ನುವ ಕೂಗಿಗೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಮಾರ್ಗದರ್ಶನ ಯಶಸ್ಸಿಗೆ ಕಾರಣ ಎಂದೆಂಬುದಾಗಿ ನುಡಿಯುತ್ತ ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಆ ಬಳ್ಳಿಯನ್ನ ಎತ್ತಿ ನೋಡಿದೊಡೆ ಲಿಂಗಮಯವಾದ ಬಚ್ಚಲಿರಲು ಆ ಬಚ್ಚಲನ ಒತ್ತೊತ್ತಿ ಮಸಕಿದೊಡೆ ಭಕ್ತಿ ಎಂಬ ಪ್ರಸಾದವಯ್ಯ. ಯಾವ ಪ್ರಸಾದದಲ್ಲಿ ಬಾಗೇವಾಡಿಯ ಬಸವೇಶ್ವರ ಗುಬ್ಬಿಯಲ್ಲಿ ನೆಲೆ ನಿಂತಿರುವಂತಹ ಗೋಸಲ ಶ್ರೀ ಚನ್ನ ಬಸವೇಶ್ವರ ಬಸವ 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 ಬಸವಾದಿ ಬಸವ ಚನ್ನ ಬಸವ ಬಸಪ್ಪ ಬಸವ ತಂದೆ ಬಸವ ಪ್ರಭು ಬಸವ ಗುರು ಬಸವರಾಜ ಹರಬಸವ ಗುರು ಬಸವ ನಂದಿ ನಂದೀಶ ಇಂತಪ್ಪ ಮಹಾಗುರು ವೀರಭದ್ರ ಫಲವೇ ಭಪ್ಪರೆಂಬುದಾಗಿ ಬಾ ಎಂಬಲ್ಲಿ ಭವಹರದಿತ್ತು, ಸಾ ಎಂಬಲ್ಲಿ ಸರ್ವಜ್ಞಾನಿಯಾದನು. ವಾ ಎಂದು ವಚಿಸಿದೊಡೆ ವಚನಾತ್ಮಕ ಚೈತನ್ಯ ರೂಪನಾದಂತಹ ಸದ್ಗುರು ಬಸವೇಶ ಇಂತಪ್ಪ ಮಹಾಗುರು ವೀರಭದ್ರ ಫಲರೇ ಭೋಪರೆಂಬುದಾಗಿ ಹರ ಹರ ಮಹಾದೇವ ದೇವ. ಯಾವ ನಮ್ಮಯ ಮಹಾಗುರು ವೀರಭದ್ರ ಉದ್ಭವಿಸಿದ ಪರಿಯೆಂದೆಂದೊಡೆ ಫಲರೇ ಭೋಪರೆಂಬುದಾಗಿ ಯಾವ ಬ್ರಹ್ಮನ ಎಡಗೈ ಹೆಬ್ಬೆಟ್ಟಿನಿಂದ ಸೃಷ್ಟಿಯಾದಂತಹ ಯಾವ ದುರುಳದಕ್ಷ ಬ್ರಹ್ಮನು ಕೈಲಾಸವನ್ನೇ ಸುಡುವನೆಂಬುದಾಗಿ ಯಜ್ಞ ಕುಂಡವಂ ರಚಿಸಿದ್ದಾನೆ. ಇಂತಹ ಸುದ್ದಿಯಂ ಕೇಳಿ ಯಾವ ಜಗದೀಶ್ವರನ ಸತಿಯಾದಂತಹ ಯಾವ ದಾಕ್ಷಾಯಿಣಿಯು ಆ ದಕ್ಷ ಬ್ರಹ್ಮನ ಹೋಮಕುಂಡಕ್ಕೆ ಬಂದು ತನ್ನ ಪ್ರಾಣವನ್ನು ಸಮರ್ಪಿಸಿದ್ದಾಳೆ. ಇಂತಹ ಸುದ್ದಿಯಂ ಕೇಳಿ ಗುಡಿಗುಡಿಸಿ ಹಾರ್ಬಡಿಸುತ್ತ ಕಿಡಿ ಕಿಡಿಯನ್ನೇ ಉಗುಳುತ್ತ ಜಡೆಯ ವೇಗಳ ಗಂಗೆ ಫಲ ರೇ ರುದ್ರ ಕಣ್ಣು ಜುಂಜು ಮಂಡೆ ನೇತ್ರದಲ್ಲಿ ಶಿವಲಿಂಗ ಪಾದಕದಲ್ಲಿ ಪಾದಕ ಜ್ವಾಲೆ ಓಲಗಾಸುರಂ ಕೊಂದು ಓಲಗವನ್ನಾಗಿ ಮಾಡಿಕೊಂಡು ತಾಳ ಕಾಸುರಂ ಕೊಂದು ತಾಳವನ್ನಾಗಿ ಮಾಡಿಕೊಂಡು ವೀರಭದ್ರ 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 ಎಂದೆನ್ನುವ ಕೂಗಿಗೆ ಯಾವ ನಮ್ಮಯ ಮಹಾಗುರು, ಯಾವ ನಮ್ಮಯ ಮಹಾಗುರು ವೀರಭದ್ರ, ಯಾವ ನಮ್ಮಯ ಮಹಾಗುರು ವೀರಭದ್ರ ಉದ್ಭವಿಸಿದ ಪರಿಯೆಂದೆಂದೊಡೆ ಹುಟ್ಟಿದಾಗಲೇ ಹೂವಿನ ಗಾಸೆ, ವಿಷ್ಣುಗಾಸೆ, ಬ್ರಹ್ಮಗಾಸೆ ಎನ್ನುವ.
ಸಾವಿರ ಶಿರ, 3000 ಕಣ್ಣು, 2000 ಭುಜ, ಕೈಯೆಂಬ ಕಟಾರಿ, ಈಠೆ, ರಣಚೂರಿ, ರೌದ್ರಾಕಾರದಿಂದ ಓಂಕರಿಸುತ್ತ ಎಂದು ಹೋಮಕುಂಡಕ್ಕೆ ಬಂದು ವಿಷ್ಣುವೇ ಮೊದಲಾದ ದೇವತೆಗಳನ್ನು ಸೆರೆ ಹಿಡಿದು ವಿಷ್ಣುವೇ ಮೊದಲಾದ ದೇವತೆಗಳನ್ನು ಸೆರೆ ಬ್ರಹ್ಮನ ಶಿರಸ್ಸನ್ನು ಅಗ್ನಿಗೆ ಆಹುತಿ ಕೊಟ್ಟು ಸರಸ್ವತಿಯ ಮೂಗನ್ನೇ ಕೊಯ್ದು ಅಗ್ನಿಯ ನಾಲಿಗೆಯನ್ನೇ ಹರಿದು ಸಪ್ತ ಭಾಗವನ್ನಾಗಿ ಮಾಡಿ 66 ಕೋಟಿ ರಾಕ್ಷಸರನ್ನು ಕೆಂಡ ಗಣ್ಣಿನಿಂದ ಸುಟ್ಟು ಕೆಂಡದ ಓಕಳಿಯನ್ನಾಡುತ್ತಾ ಬರುತ್ತಿರಲು ಆಗ ದಕ್ಷ ಬ್ರಹ್ಮನ ಪತ್ನಿಯು ಬಂದು ಪಾದಗಳಿಗೆರಗಲು ಆಗ ನಮ್ಮ ಕರುಣಾಮಯಿ ವೀರಭದ್ರನು ಅವಳ ಪತಿಗೆ ಕುರಿಯ ತಲೆಯನ್ನಿಟ್ಟು ಕೈಲಾಸದಿಂದ ಭೂಲೋಕದಂತೆಡೆಗೆ, ಭೂಲೋಕದಿಂದ ಕೈಲಾಸದಂತೆಡೆಗೆ ತನ್ನ ತ್ರಿಗುಣ ಮದ್ದಾಳ ಗತಿಗೆಯನ್ನು ಬಿಟ್ಟು ಮಹಾಗುರು ವೀರಭದ್ರ ತನ್ನ ತಂಗಿಯಾದಂತಹ ಚೌಡೇಶ್ವರಿಯನ್ನು ಕರೆದುಕೊಂಡು ಎನಗೆ ಶತ್ರುವಾರು, ಎನಗೆ ಶತ್ರುವಾರು, ಎನಗೆ ಶತ್ರುವಾರು ಎಂತೆಂಬುದಾಗಿ ವೀರ ಕೇಕೆಯನ್ನು ಹಾಕುತ್ತ ಭೂತ ಪ್ರೇತ ಪಿಶಾಚಿಗಳನ್ನೊಳಗೊಂಡು ಕಲ್ಲು ಮುಳ್ಳುಗಳಿಗೆ ಜೀವವನ್ನು ತುಂಬಿಕೊಂಡು ಮಹಾಗುರು ವೀರಭದ್ರ ಬಲರೆ ಭೋಪರೆಂಬುದಾಗಿ ಯಾವ ಹರಿಹರಿ ನವಬ್ರಹ್ಮದೋಳ ಮೇಲಾದಂತಹ ಯಾವ ಕುರುಡ ದಕ್ಷ ಬ್ರಹ್ಮನ ಶಿರವಮ್ಮರಿದ ಅರಿದ ತಲೆಗೆ ಕುರಿ ತಲೆ ನಿಟ್ಟ ದೊರೆಯೇ ನಿನಗಾರು ಸರಿಯೇ ಸರಿ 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 ಎಂದವರ ಸೊಕ್ಕನ ಮುರಿಯುತ್ತ
ನಾವು ಅದಕ್ಕೆ
ನಾನು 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 ಎಂದು ಮೆರೆದವರ ಎದೆ ಮೆಟ್ಟಿ ನಡೆವ ಗಂಡ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಬೂದಿ ಮುಚ್ಚಿದ ಕೆಂಡ, ಭೂಲೋಕಕ್ಕೆ ಗಂಡ, ಕದನದೊಳ್ ಕಲಿ ಪ್ರಚಂಡ, ಭದ್ರ ಕಾಳಿಯ ಗಂಡ, ಛಲರಂಕ ಮಲ್ಲ, ವಿಪರೀತ ನಾಯಕ, ಕರೆ ಕಾಳಿಂಗ ರುದ್ರ, ನಿನ್ನ ಪವಾಡ ಅಂದಿಗುಂಟು ಇಂದಿಗಿಲ್ಲ ಎನ್ನುವ ಶತದ್ರೋಹಿಗಳಿಗೆ ನೀನೇ ಗಂಡ. ಲೀಲಾ ವಿನೋದ ಲಿಂಗದ ಬೆಡಗು ಶಿವತತ್ವ ಬೆಳಕ್ಷರದಲ್ಲಿ ತನು ಕರಗದೆ ಮನ ಬಳಲದೆ ಲಿಂಗ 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 ಎಂಬಿಡಕ್ಷರವನ ಹರ ಹರ ಯಾವ ಕರಡಿ ಚಾಮೇಳದ ಮೇಲೆ ಬಲ ಬಲರೆ ಬಲ ಬಲರೆ ಬಲ ಬಲರೆ ರುದ್ರ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ
ಎಲ್ಲ ನೋಡ್ತೀನಿ ಬಾ. ವಿಡಿಯೋ ಮಾಡ್ತೀನಿ.
ಯಾಕೆ ಇರಲ್ಲ, ಬೇಜಾನ್ ಬರುತ್ತದ.
ಕೆಂಡೋದು ಹಾಕು ಅಂದ್ರೆ ಇವನೇ
ಕೆಂಡದು ಕೆಂಡದು ಹಾಕ್ಬಾರ್ದು.
ಒಳ್ಳೆ
ಎಂದೆನ್ನುವ ಕೂಗಿಗೆ ಯಾವ ನಮ್ಮಯ್ಯ ಮಹಾಗುರು ವೀರಭದ್ರ
ಕೆಂಡದ ಶಾರ್ಟ್ ಹಂಗೆ ಶಾರ್ಟ್ ಮಾಡು.
ನೋಡ್ತೀನಿ ಹೆಂಗ ಇಷ್ಟೊಂದು ಕೋಪಿಸಿದ್ಯಾ ನೋಡ್ತೀನಿ.
ತನ್ನ ಕೆಂಡದಾರ್ಚನೆಗೆ ಯಾವ ವೀರ ಮಡಿವಾಳ ಮಾಚೀದೇವನಾಸುವ
ಯಾಪಲ್ಲಿ
ಕ್ಯಾಪ್ ಕಾರ್ಡ್.
ಮನದಗಲ ನಡೆಮುಡಿಯ ಮೇಲೆ ಮಹಾಗುರು ವೀರಭದ್ರ ಆ ಗಂಗಾ ಮಾತೆಯನ್ನು ಕರೆದುಕೊಂಡು ಯಾವ ಕೆಂಡದಾರ್ಚನೆಗೆ ಎಂತ ಬರುತ್ತೇನಯ್ಯ.
ವಿಡಿಯೋದಲ್ಲಿ ಬರುತ್ತಲ್ಲ ಎಂಟ್ರಿನ್ ಮಾಡಿರಿ ಎಂಟ್ರಿ ನೋಡಿಯಾ? ಕಾಯಿ ಕೇಳ್ತಾರ, ಕಾಯ ಕೊಡ್ತಾರ ಅವ್ರಿಗೆ, ಇರೋದರಿಗೆ ಕಾಯಿ ಕೊಡ್ತೀನಿ ಕೇಳ್ತಾರೆ.